ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಲಚೇತನರ ಮೀಸಲಿರುವ ಶೇಕಡ ಐದರ ಅನುದಾನ ಬಳಕೆಗೆ ವಿಕಲಚೇತನರ ಸಾಂಕೇತಿಕ ಧರಣಿ. ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ಗಳಲ್ಲಿ ಮೀಸಲಿರುವ ವಿಕಲಚೇತನರ ಶೇಕಡ ಐದರ ಅನುದಾನ ಬಳಕೆ ಮಾಡಬೇಕು ಅಂತ ಒತ್ತಾಯಿಸಿ ಸಹಾಯಕ ಆಯುಕ್ತರ ಕಚೇರಿ ಆವರಣದಲ್ಲಿ ರಾಜ್ಯ ವಿಕಲಚೇತನರ ಆರ್‌ಪಿಡಿ ಟಾಸ್ಕ್ ಫೋರ್ಸ್ ತಾಲೂಕು ಘಟಕ ನೇತೃತ್ವದಲ್ಲಿ ಸೋಮವಾರ ಒಂದು ದಿನದ ಸಾಂಕೇತಿಕ ಧರಣಿ ಮಾಡಿದರು. ವಿಕಲಚೇತನರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ವಿಕಲಚೇತನರಿಗೆ ಮೀಸಲಿರುವ ಶೇಕಡ ಐದರಷ್ಟು ಅನುದಾನ ಕಳೆದ ನಾಲ್ಕು ವರ್ಷಗಳಿಂದ ಸಮರ್ಪಕವಾಗಿ ಬಳಕೆ ಮಾಡ್ತಾ ಇಲ್ಲ. ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ವಿಕಲಚೇತನರ ಸಂಸ್ಥೆಯ ಪ್ರತಿನಿಧಿ ಯಾವುದೂ ಇರೋದಿಲ್ಲ. ಇವರ ಜೊತೆ ಕೂಡಿ ಹಾಗೂ ಒಬ್ಬ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರ ಗೌರವಧನದ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತಾ ಇದ್ದು, ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸರ್ಕಾರದ ಆದೇಶದಂತೆ ಒದಗಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ವಿಕಲಚೇತನರಿಗೆ ಮೂಲಭೂತ ಸೌಲಭ್ಯ ಒದಗಿಸಲು ಸರ್ಕಾರ ಹೊರಡಿಸಿರುವ ಹಲವು ಸುತ್ತೋಲೆಗಳು ಸರಿಯಾಗಿ ಅನುಷ್ಠಾನಗೊಳ್ತಾ ಇಲ್ಲ. ಶೇಕಡ ತೊಂಬತ್ತರಷ್ಟು ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ಸುಲಭ ಲಭ್ಯತೆ ವ್ಯವಸ್ಥೆ ಇಲ್ಲದೆ ವಿಕಲಚೇತನರಿಗೆ ಕರ್ತವ್ಯಕ್ಕೆ ಹಾಜರಾಗಲು ಸಾಧ್ಯವಾಗ್ತಾ ಇಲ್ಲ. ಉದ್ಯೋಗ ಖಾತ್ರಿ ಯೋಜನೆಯ ಅಡಿ ಪ್ರತ್ಯೇಕ ಉದ್ಯೋಗ ಚೀಟಿ ಕೊಟ್ಟು ನೂರು ದಿನದ ಉದ್ಯೋಗ ಒದಗಿಸುವ ಸರ್ಕಾರದ ಆದೇಶ ಪಾಲನೆ ಆಗ್ತಾ ಇಲ್ಲ. ವಿಕಲಚೇತನರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರ ಸೆಕ್ಷನ್ ನಲವತ್ತರ ಅನ್ವಯ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳು ವಿಕಲಚೇತನರ ಸ್ನೇಹಿಯಾಗಿರುವ ನಿಟ್ಟಿನಲ್ಲಿ ಸಿಪಿಡಬ್ಲ್ಯೂಡಿ ಮಾರ್ಗಸೂಚಿಯ ಅನ್ವಯ ವೈಜ್ಞಾನಿಕವಾಗಿ ರೈಲಿಂಗ್ ಸಹಿತ ರಾಂಪುಗಳನ್ನು ನಿರ್ಮಿಸಬೇಕು. ಸದರಿ ಸಮಸ್ಯೆಗಳ ಕುರಿತು ತಾಲೂಕು ಆಡಳಿತಕ್ಕೆ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಅಂತ ಇಲ್ಲ. ಕೂಡಲೇ ತಾಲೂಕು ಆಡಳಿತ ವಿಕಲಚೇತನರ ಮೀಸಲಿರುವ ಶೇಕಡ ಐದರಷ್ಟು ಅನುದಾನ ಬಳಕೆಗೆ ನಿರ್ದೇಶನ ಕೊಡಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಿಕಲಚೇತನರ ಆರ್‌ಪಿಡಿ ಟಾಸ್ಕ್ ಫೋರ್ಸ್ ರಾಜ್ಯಾಧ್ಯಕ್ಷರು ಆದ ಸುರೇಶ್ ಭಂಡಾರಿ, ತಾಲೂಕು ಅಧ್ಯಕ್ಷ ಅಜ್ಮಲ್ ಅಹಮದ್ ಮುದಗಲ್, ಮಸ್ಕಿ ತಾಲೂಕು ಅಧ್ಯಕ್ಷ ರಾಯಪ್ಪ, ಪ್ರಮುಖರು ಆದ ನಾಗರಾಜ ತಿಪ್ಪಣ್ಣ, ವೀರಭದ್ರ ವೀರಭದ್ರಪ್ಪ ಗೆಜ್ಜಲಗಟ್ಟ ಹಾಗೂ ಎಲ್ಲ ವಿಕಲಚೇತನರು ಭಾಗಿಯಾಗಿದ್ದರು. ಉಮೇಶ್ ಎಂ ಚೆನ್ನಿ.
ಕಾರ್ಯನಿರ್ವಹಿಸುವ ಗ್ರಾಮೀಣ ಪಂಚಾಯತ್ ಕಾರ್ಯಕರ್ತರಿಗೆ ಸರ್ಕಾರದ ಆದೇಶದನ್ವಯ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ಶೇಕಡ ಐದರ ಅನುದಾನದಲ್ಲಿ ಟೇಬಲ್, ಕುರ್ಚಿ, ಅಲ್ಮೇರಾ, ಕಂಪ್ಯೂಟರ್ ಒದಗಿಸುವುದರ ಜೊತೆಗೆ ದಾಖಲೆಗಳ ನಿರ್ವಹಣೆ, ಹೆಸರು, ಡಾಟಾ ಶುಲ್ಕಗಳು, ಗ್ರಾಮ ಪಂಚಾಯತ್ ಭೇಟಿ ನೀಡುವ ಪ್ರಯಾಣ ಭತ್ಯೆ ಇತರ ಸೇರಿದಂತೆ ವಾರ್ಷಿಕವಾಗಿ ಹನ್ನೆರಡು ಸಾವಿರ ರೂಪಾಯಿ ಭತ್ಯೆಯನ್ನು ಕೊಡ್ಬೇಕು ಸರ್. ಇದು ಒಂದು ಎರಡನೇ ಡಿಮ್ಯಾಂಡ್. ಮೂರನೇದಾಗಿ ಗ್ರಾಮೀಣ ಆಯುಕ್ತರಾದ ಆದೇಶದಂತೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಸೌಲಭ್ಯ ಕೊಡಲು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಕಲಚೇತನ ಕುಟುಂಬಗಳ ಸಂಖ್ಯೆ ಆಗಬೇಕು. ಇದು ಮೂರನೇದು. ನಾಲ್ಕನೇದಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆ ಎರಡ್ ಸಾವಿರದ ಇಪ್ಪ ಹತ್ತೊಂಬತ್ತರನೇ ಆದೇಶ ಅನ್ವಯ ಆ, ಪ್ರತಿ ಡಿಸೆಂಬರ್ ತಿಂಗಳಲ್ಲಿ ಕಡ್ಡಾಯವಾಗಿ ಸಮನ್ವಯ ಗ್ರಾಮ ಸಭೆ ಆಗ ಇದು ಸುಮ್ಮನೆ ಕಾಟಾಚಾರಕ್ಕೆ ಅಲ್ಲೆಲ್ಲ ಆಗ್ತದೆ ಸರ್. ಎಲ್ಲ ಯಾವ ಡಿಸೆಂಬರಲ್ಲೇ ಮಾಡ್ಬೋದು ಸರ್, ಅದು ಯಾವ್ಯಾವ ಮಾಡ್ಕೊಂತಲ್ಲ. ಯಾಕಂದ್ರೆ ವಿಶೇಷವಾಗಿ ಡಿಸೆಂಬರ್ ಯಾಕೆ ಮಾಡ್ಬೇಕಂದ್ರೆ ಅವತ್ತು ನಮ್ಮ ಡಿಸೆಂಬರ್ ನಮ್ಮ ದಿನಾಚರಣೆ ಇರ್ತದೆ ಸರ್. ಇದೇ ಡಿಸೆಂಬರ್ ಮಾಡ್ಬೇಕಂತ ಆದೇಶ ಇದೆ. ಸೊ ನಮ್ಮಲ್ಲಿ ಏನೋ ಒಂದು ಜನವರಿ ಮಾಡ್ತಾರ, ಫೆಬ್ರವರಿ ಮಾಡ್ತಾರ, ಅದಲ್ಲ ಸರ್. ಡಿಸೆಂಬರಲ್ಲಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಸಮನ್ವಯ ಗ್ರಾಮ ಸಭೆ ಆಗ್ಬೇಕು ಸರ್ ಕಡ್ಡಾಯವಾಗಿ. ಇದು ನಾಲ್ಕನೇ ಡಿಮ್ಯಾಂಡ್. ಐದನೇ ಡಿಮ್ಯಾಂಡ್, ಗ್ರಾಮ ಪಂಚಾಯತ್ ಪಂಚಾಯತ್ ರಾಜ ಆಯುಕ್ತಾಲಯದ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮೀಣ ಮಟ್ಟದಲ್ಲಿ ವ್ಯಾಸಂಗ ಮಾಡುವ ವಿಕಲಚೇತನ ಮಕ್ಕಳಿಗೆ ಶಾಲೆಗೆ ಹೋಗಿ ಬರುವ ಗ್ರಾಮ ಪಂಚಾಯತಿಗಳಿಂದ ಪ್ರತ್ಯೇಕವಾದ ಮೂರು ಚಕ್ರ ಅಥವಾ ನಾಲ್ಕು ಚಕ್ರದ ವಾಹನ ವ್ಯವಸ್ಥೆ ಮಾಡಬೇಕು. ಇದು ಕೂಡ ಸುತ್ತೋಲೆ ಇದೆ. ಗ್ರಾಮ ಪಂಚಾಯತ್ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವರಿಗೆ ಬೇರೆ ಬೇರೆ ಕಡೆ ಸ್ಕೂಲಿಗೆ ಹೋಗಲಿಕ್ಕೆ ಗ್ರಾಮ ಪಂಚಾಯತ್ ಮೂಲಕನೇ ಅವರಿಗೆ ವಾಹನ ವ್ಯವಸ್ಥೆ ಮಾಡಬೇಕು. ಇದು ಒಂದು ನಮ್ಮ ಹಕ್ಕೊತ್ತಾಯ. ಆರನೇದಾಗಿ, ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಆಲಯದಿಂದ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಹದಿನಾಲ್ಕರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮ ಪ್ರದೇಶದ ನಿರುದ್ಯೋಗಿ ವಿಕಲಚೇತನರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತ್ಯೇಕವಾದ ಉದ್ಯೋಗ ಚೀಟಿಯನ್ನು ಕೊಡಬೇಕು. ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳ ಖಾತ್ರಿ ಉದ್ಯೋಗವನ್ನು ನೀಡಬೇಕು ಮತ್ತು ಕೂಲಿ ದರದಲ್ಲಿ ಶೇಕಡ ಹತ್ತರಷ್ಟು ಪ್ರಯಾಣ ಭತ್ಯೆಯನ್ನು ನೀಡಬೇಕು. ಇದು ಆರನೇ ಆರನೇ ಡಿಮ್ಯಾಂಡ್. ಏಳನೇದಾಗಿ, ಗ್ರಾಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ದಿನಾಂಕ ಹದಿನೆಂಟು ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ಹೊರಡಿಸಿದ ಸುತ್ತೋಲೆ ಅನ್ವಯ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮೀಣ ವಿಕಲಚೇತನರ ಪುನರ್ವಸತಿ ಕಾರ್ಯಕ್ರಮದ ಅನುಷ್ಠಾನ ಪರಿಶೀಲನಾ ಸಮಿತಿಗಳ ರಚನೆ ಮಾಡಬೇಕು. ಹಾಗೂ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಸಮಿತಿಗಳು ಪ್ರತಿ ವರ್ಷ ಡಿಸೆಂಬರ್ ಮೂರರಂದು ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಮತ್ತು ಸದರಿ ದಿನದಂದು ಶೇಕಡ ಐದರ ಅನುದಾನವನ್ನು ಬಳಸಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅನುಷ್ಠಾನಗೊಳಿಸಿದ ವಿಕಲಚೇತನ ಅಭಿವೃದ್ಧಿ ಕೆಲಸಗಳು ಮತ್ತು ಯೋಜನೆಗಳಿಂದ ಪ್ರಯೋಜನ ಪಡೆದ ವಿಕಲಚೇತನ ವರದಿಯನ್ನು ಪ್ರಸ್ತುತಪಡಿಸಬೇಕು. ಸೊ ಇದು ಏಳನೇ ಡಿಮ್ಯಾಂಡ್. ಎಂಟನೇದಾಗಿ, ತಾಲೂಕು ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ರಾಜ್ಯ ಹಣಕಾಸು ಆಯೋಗದ ಅನಿರ್ಬಂಧಿತ ಅನುದಾನದಲ್ಲಿ ತಾಲೂಕು ಪಂಚಾಯತ್ ಆವರಣದಲ್ಲಿರುವ ವಿಕಲಚೇತನರ ಮಾಹಿತಿ ಕೇಂದ್ರದ ಪಕ್ಕದಲ್ಲಿ ನಿರ್ಮಿಸಲಾದ ವಿಕಲಚೇತನ ಸ್ನೇಹಿ ಶೌಚಾಲಯ ಸಂಪೂರ್ಣವಾಗಿ ಕಳಪೆ ಆಗಿದ್ದು, ಸದರಿ ಶೌಚಾಲಯವನ್ನು ನಿರ್ಮಾಣ ಮಾಡುವಾಗ ವಿಕಲಚೇತನರ ಕಾಯ್ದೆಯನ್ನು ಉಲ್ಲಂಘನೆ ಮಾಡಲಾಗಿದ್ದು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದು ಎಂಟನೇ ಡಿಮ್ಯಾಂಡ್. ಒಂಬತ್ತನೇದಾಗಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಗ್ರಾಮೀಣ ಪುನರ್ವಸತಿ ಯೋಜನೆಯ ತಾಲೂಕು ಅನುಷ್ಠಾನ ಸಮಿತಿಯನ್ನು ಹಮ್ಮಿಕೊಂಡು ಸದರಿ ಯೋಜನೆಯ ಪ್ರಗತಿ ಪರಿಶೀಲನೆ ಕೈಗೊಳ್ಳಬೇಕು. ಹತ್ತನೇದಾಗಿ, ಗ್ರಾಮ ಪಂಚಾಯತ್ ಪಂಚಾಯತ್ ಇಲಾಖೆಯ ಆಯುಕ್ತಾಲಯದ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆದೇಶದ ಅನ್ವಯ ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ಗಳ ಕೆಡಿಪಿ ಮಾಸಿಕ ಮತ್ತು ತ್ರೈಮಾಸಿಕ ಪರಿಶೀಲನಾ ಸಭೆಗಳಲ್ಲಿ ವಿಕಲಚೇತನ ಸಂಬಂಧಿಸಿದ ಶೇಕಡ ಐದರ ಅನುದಾನದ ಬಳಕೆ ಮತ್ತು ಸುಲಭ ಲಭ್ಯತೆಯ ಅನುಷ್ಠಾನದ ಪ್ರಗತಿ ಪರಿಶೀಲನೆ ಮಾಡಬೇಕು.